ಕೇಂದ್ರ ಸರ್ಕಾರ ದಸರಾ ಮತ್ತು ದೀಪಾವಳಿಗೆ ಮಧ್ಯಮ ವರ್ಗದವರು, ಮಹಿಳೆಯರು, ಯುವಕರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. GSTಯಲ್ಲಿ ಹಲವಾರು ಮಾರ್ಪಾಡುಗಳು ಆಗಿದ್ದಾವೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯಕ್ಕೆ ಇದು ಎಷ್ಟರ ಮಟ್ಟಿಗೆ ಲಾಸ್ ಅಂತ ಕೃಷ್ಣ ಬೈರೇಗೌಡ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. GST ಜನರಿಗೆ ಗುಡ್ ನ್ಯೂಸ್, ರಾಜ್ಯಕ್ಕೆ ಬ್ಯಾಡ್ ನ್ಯೂಸ್. ಹೊಸ GST ನೀತಿಯಿಂದ ಸರ್ಕಾರದ ಬೊಕ್ಕಸಕ್ಕೆ ಭಾರಿ ಹೊಡೆತ. ಕರ್ನಾಟಕಕ್ಕೆ ಅಂದಾಜು ಎಪ್ಪತ್ತು ಸಾವಿರ ಕೋಟಿ ಲಾಸ್ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾರಿಗೆ ಬರುತ್ತೆ ಹೊಸ GST ನೀತಿ. ಸರ್ಕಾರಗಳಿಗೆ ಇದು ಹೊರೆಯಾಗುವ ಸಾಧ್ಯತೆ ಇದೆ. ಕೇಂದ್ರದ ತೀರ್ಮಾನಗಳಿಂದ ಕರ್ನಾಟಕಕ್ಕೆ ಭಾರಿ ನಷ್ಟವಾಗುತ್ತೆ ಅಂತ ಹೊಸ GST ನೀತಿಯ ಕುರಿತಂತೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಅಂದಾಜಿಸಿರುವ ಪ್ರಕಾರ ನಾವು ನೋಡ್ತಾ ಹೋಗೋದಾದ್ರೆ ಎಪ್ಪತ್ತು ಸಾವಿರ ಕೋಟಿ ನಷ್ಟವನ್ನ ಅಂದಾಜು ಮಾಡಲಾಗಿದೆ. ಕೇಂದ್ರ ಸರ್ಕಾರದ GST ದರ ಸರಳೀಕರಣ ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾರಿಗೆ ಬರುತ್ತೆ. ಮಧ್ಯಮ ವರ್ಗದವರು, ಮಹಿಳೆಯರು, ಯುವಕರು ಇದರ ಲಾಭವನ್ನ ಪಡೆದುಕೊಳ್ತಾ ಇದ್ರೆ, ರಾಜ್ಯ ಮಟ್ಟದಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಇದು ಎಷ್ಟರ ಮಟ್ಟಿಗೆ ನಕಾರಾತ್ಮಕವಾಗಿ ಪರಿಣಾಮವನ್ನ ಬೀರಬಹುದು ಅಂತ ಕೃಷ್ಣ ಬೈರೇಗೌಡರು ಅಂದಾಜಿಸಿದ್ದಾರೆ. ಅಂದಾಜು ಎಪ್ಪತ್ತು ಸಾವಿರ ಕೋಟಿ ಲಾಸ್ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ರೆಡಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್ ನೀಡ್ತಾರೆ. ಭವ್ಯ, ಕೇಂದ್ರ ಸರ್ಕಾರ ಮಹಿಳೆಯರು, ಯುವಕರು ಹಾಗೇನೆ ಮಧ್ಯಮ ವರ್ಗದವರಿಗೆ ಈ GST ಸರಳೀಕರಣದ ಮೂಲಕ, ಹೊಸ ನೀತಿಯ ಮೂಲಕ ಒಂದು ಶುಭ ಸುದ್ದಿಯನ್ನ ಕೊಟ್ಟಿದ್ರೆ ಕರ್ನಾಟಕದ ಪಾಲಿಗೆ ಇದು ಬ್ಯಾಡ್ ನ್ಯೂಸ್ ಅಂತ ಹೇಳಲಾಗ್ತಾ ಇದೆ. ಕೃಷ್ಣ ಬೈರೇಗೌಡರು ಎಪ್ಪತ್ತು ಸಾವಿರ ಕೋಟಿ ನಷ್ಟವಾಗುತ್ತೆ ಅಂತ ಅಂದಾಜಿನ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದು ಹೇಗೆ ಅಂತ ಏನಾದ್ರು ಎಕ್ಸ್ಪ್ಲೇನ್ ಮಾಡಿದ್ರ?
ಸದ್ಯ ಇದರ ಬಗ್ಗೆ ಅಂದ್ರೆ ಲೇಟ್ ನೈಟ್ ಹತ್ತು ಹನ್ನೊಂದು ಗಂಟೆಗೆ ಈ ಒಂದು ವಿಚಾರ ಬಯಲಾಗಿರೋ ಕಾರಣಕ್ಕಾಗಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರಿಗೆ ತಿಳಿರುತ್ತಿರುವಂತಹ ವಿಚಾರವನ್ನ ತಿಳಿಸಿದ್ದಾರೆ. ಸೊ ಕೇಂದ್ರ ತೀರ್ಮಾನಗಳಿಂದ ಎರಡ್ ಸಾವಿರದ ಹದಿನಾರು ಹದಿನೇಳು ಮತ್ತೆ ಇಪ್ಪತ್ನಾಲ್ಕು ಇಪ್ಪತ್ತೈದರ ನಡುವೆ ಕರ್ನಾಟಕಕ್ಕೆ ಭಾರಿ ನಷ್ಟವಾಗಿದೆ. ಇದೀಗ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಕೂಡ ಎಪ್ಪತ್ತು ಸಾವಿರ ಕೋಟಿ ಕಡಿತವಾಗಿತ್ತೆ ಅನ್ನೋ ವಿಚಾರವನ್ನ ಕೂಡ ಅವ್ರು ಪ್ರಸ್ತಾಪ ಮಾಡಿರುವಂತದ್ದು. ಅಂದ್ರೆ ಇದು ರಾಜ್ಯ ಸರ್ಕಾರಕ್ಕೆ ಹೊರೆಯಾಗುತ್ತೆ ಅನ್ನೋ ವಿಚಾರ ಕೂಡ ತಿಳಿಸಿದ್ದಾರೆ. ಆದ್ರೆ ಇದು ಯಾವ ರೀತಿ ಹೊರೆಯಾಗುತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಕುಲಂಕುಷವಾಗಿ ತಿಳಿದು ಸಂಜೆ ಒಳಗೆ ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಾಗಿ ಕೂಡ ಅವರು ತಿಳಿಸಿರುವಂತದ್ದು. ಪ್ರಮುಖವಾಗಿ ನೀವು ಹೇಳಿದ ಹಾಗೆ ಈಗಾಗಲೇ GST ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಬಡ ವರ್ಗ ಏನಿದೆ ಸೊ ಅವ್ರಿಗೆ ಬಹಳಷ್ಟು ಅನುಕೂಲವಾಗುವ ರೀತಿಯಲ್ಲಿ ಇರುವಂತದ್ದು. ಯಾಕಂದ್ರೆ ಆ ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ಆರೋಗ್ಯದ ದೃಷ್ಟಿಯಿಂದ ಆಗಿರ್ಬೋದು, ಸೊ ಪ್ರಮುಖವಾಗಿ ವಿದ್ಯಾರ್ಥಿಗಳಿಗೆ ಅಂದ್ರೆ ಬುಕ್ಸ್ ಆಗಿರ್ಬೋದು, ಪೆನ್ ಆಗಿರ್ಬೋದು, ಪೆನ್ಸಿಲ್ ಆಗಿರ್ಬೋದು, ಇರೇಸರ್ ಆಗಿರ್ಬೋದು, ಸೊ ಇದಕ್ಕೆ ಐದು ಪರ್ಸೆಂಟ್ ಇದ್ದಂತಹ GST ಅನ್ನ ಸಂಪೂರ್ಣವಾಗಿ ಕಡಿತ ಮಾಡಿರುವಂತದ್ದು. ಸೊ ಇದರಿಂದ ಆ ವಿದ್ಯಾರ್ಥಿಗಳಿಗೆ ಹಾಗೇನೆ ಆರೋಗ್ಯ ವಿಮೆಗೆ ಕೂಡ ಇದೊಂದು ಲಾಭದಾಯಕವಾಗಿರುವಂತದ್ದು. ಆದ್ರೆ ರಾಜ್ಯ ಸರ್ಕಾರ ಎಲ್ಲೋ ಒಂದು ಕಡೆ ಇದು ಲಾಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಅಂದ್ರೆ ಆರೋಗ್ಯ ವಿಮೆ ವಿಚಾರಕ್ಕೆ ಬಂದಾಗ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಪ್ರಮುಖವಾಗಿ ಆ ವಿಮೆಗೆ ಸಂಬಂಧಪಟ್ಟಂತೆ ಅದಕ್ಕೆ ಕೂಡ ಈಗಾಗಲೇ ಕಡಿತ ಮಾಡಿರುವಂತದ್ದು. ಸೊ ಇದರಿಂದ ಎಲ್ಲ ರಾಜ್ಯ ಸರ್ಕಾರಕ್ಕೆ ನಷ್ಟ ಉಂಟಾಗ್ತಿದೆ ಅನ್ನೋ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಆ ಮಧ್ಯಮ ವರ್ಗ ಅಂದ್ರೆ ಈಗಾಗಲೇ ಫ್ಲೈಟ್ ಆಗಿರ್ಬೋದು, ಐಷಾರಾಮಿ ಹಡಗು ಆಗಿರ್ಬೋದು, ಐಷಾರಾಮಿ ಹೋಟೆಲ್ಗಳಿಗೆ ಏನಿದೆ ಫಾರ್ಟಿ ಪರ್ಸೆಂಟ್ ಅಷ್ಟು GST ಅನ್ನು ಹಾಕಿರುವಂತದ್ದು. ಸೊ ಇದು ಕೂಡ ಒಂದು ಕಡೆ ರಾಜ್ಯ ಸರ್ಕಾರಕ್ಕೆ ಅಂದ್ರೆ ಕೊಡ್ತಾ ಇರುವಂತಹ ಒಂದು ಹಣ ಏನಿದೆ ಅದ್ರಲ್ಲಿ ಲಾಸ್ ಆಗ್ತಾ ಇದೆ ಅನ್ನೋ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಇವತ್ತು ಸಿದ್ದರಾಮಯ್ಯ ಕೂಡ ಮಾತಾಡುವ ಚಾನ್ಸ್ ಇರುವಂತದ್ದು. ಯಾಕಂದ್ರೆ ಇವತ್ತು ಕ್ಯಾಬಿನೆಟ್ ಕೂಡ ಇದೆ, ಅದ್ರಲ್ಲಿ ಕೂಡ ಇದ್ರ ಬಗ್ಗೆ ಅಂದ್ರೆ ಚರ್ಚೆ ಮಾಡುವ ಸಾಧ್ಯತೆ ಇದೆ. Divya.
Right Bhavya, thank you ನಿಮ್ಮೆಲ್ಲ ಮಾಹಿತಿಗಾಗಿ. ಕೃಷ್ಣ ಬೈರೇಗೌಡರು ಯಾವ ಕಾಂಟೆಕ್ಸ್ಟ್ ಅಲ್ಲಿ ಹೇಳಿದ್ದಾರೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ನೋಡಿ, ಕೇಂದ್ರ ಸರ್ಕಾರ ಘೋಷಿಸಿರುವ ಹೊಸ GST ದರ ಜನಸಾಮಾನ್ಯರಿಗೆ ಒಂದು ಮಟ್ಟದಲ್ಲಿ ಅನುಕೂಲವನ್ನ ತಂದು ಕೊಡ್ತಾ ಇದ್ರೆ, ರಾಜ್ಯ ಸರ್ಕಾರಗಳಿಗೆ ಕರ್ನಾಟಕ ಸೇರಿದಂತೆ ಇತರ ರಾಜ್ಯಗಳಿಗೆ ಹದಿನೈದರಿಂದ ಇಪ್ಪತ್ತರಷ್ಟು ಆದಾಯ ಕೋತ ಆಗತ್ತೆ. ಹೇಗೆ ಅಂತ ನಾವು ಸಣ್ಣದಾಗಿ ನೋಡ್ತಾ ಹೋಗೋಣ. ಹೇಗೆ ಅಂದ್ರೆ, ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿನೇಳರಲ್ಲಿ GST ತೆರಿಗೆ ಪದ್ಧತಿಯನ್ನ ಜಾರಿಗೆ ತರುತ್ತೆ. ಆಗ ರಾಜ್ಯಗಳಿಗಿದ್ದ ತೆರಿಗೆ ವಿಧಿಸುವ ಅಧಿಕಾರವನ್ನ ಕಸಿದುಕೊಂಡು GST ಮಂಡಳಿಗೆ ನೀಡುತ್ತೆ. ಇದರಿಂದ ರಾಜ್ಯಗಳಿಗಾದ ನಷ್ಟವನ್ನ ತುಂಬಿಕೊಡೋದಕ್ಕೆ ಕೇಂದ್ರ ಒಪ್ಪುತ್ತೆ. ಅದರಂತೆ ವಿಲಾಸಿ ತೆರಿಗೆ, ತಂಬಾಕು ಉತ್ಪನ್ನಗಳ ಮೇಲಿದ್ದಂತಹ ತೆರಿಗೆಯನ್ನ ಹಾಗೆ ಉಳಿಸ್ಕೊಳ್ಳುತ್ತೆ. GST ಪರಿಹಾರವನ್ನ ಒಂದು ಕಡೆ ನೀಡಲಾಗ್ತಾ ಇತ್ತು. ಮಗದೊಂದು ಕಡೆ ನೀವು ಗಮನಿಸಬಹುದು, ಕರ್ನಾಟಕದಲ್ಲಿ ತೆರಿಗೆಗಳಿಂದ GSTಗೂ ಮುನ್ನ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಆದಾಯ ಬರ್ತಾ ಇತ್ತು. ಮತ್ತೊಮ್ಮೆ ಕರ್ನಾಟಕದಲ್ಲಿ ತೆರಿಗೆಯಿಂದಲೇ GSTಗೆ ಮುನ್ನ ಐವತ್ಮೂರು ಸಾವಿರ ಕೋಟಿ ತೆರಿಗೆ ಬರ್ತಾ ಇತ್ತು. ಈಗ GSTಯಿಂದ ಎಷ್ಟಾಗಿತ್ತು ಅಂತ ನೋಡೋದಾದ್ರೆ ಒಂದು ಪಾಯಿಂಟ್ ಎರಡು ಲಕ್ಷ ಕೋಟಿ. ಬಿಫೋರ್ GST ಐವತ್ಮೂರು ಸಾವಿರ ಕೋಟಿ ತೆರಿಗೆಯಿಂದ ಬರ್ತಾ ಇದ್ರೆ, GST ಬಂದ ಮೇಲೆ ಒಂದು ಪಾಯಿಂಟ್ ಎರಡು ಲಕ್ಷ ಕೋಟಿ ಬರ್ತಾ ಇತ್ತು. ಈಗ GST ದರವನ್ನ ಕಡಿಮೆ ಮಾಡಿದ್ರೆ ಈ ನಷ್ಟವನ್ನ ಎದುರಿಸಬೇಕಾಗತ್ತೆ. ಆ ನಷ್ಟವನ್ನು ಕೂಡ ಕೇಂದ್ರ ಸರ್ಕಾರವೇ ಭರಿಸಬೇಕು ಅನ್ನುವಂಥ ಒತ್ತಾಯವನ್ನು ಸಹಜವಾಗಿ ರಾಜ್ಯ ಸರ್ಕಾರಗಳು ಮಾಡ್ತವೆ. ಹಾಗಾಗಿ ಜನಸಾಮಾನ್ಯರಿಗೆ GST ನೀತಿಯಲ್ಲಿ ಸರಳೀಕರಣ ಮಾಡಿದ್ರೆ ಆದಾಯದ ಕ್ರೋಢೀಕರಣದಲ್ಲಿ ರಾಜ್ಯ ಸರ್ಕಾರಗಳಿಗೆ ಇದು ಹೇಗೆ ಹೊರೆಯಾಗುತ್ತೆ ಅನ್ನೋದನ್ನೇ ಕೃಷ್ಣ ಬೈರೇಗೌಡರು ಉಲ್ಲೇಖ ಮಾಡಿರೋದು.